ಡೈರೆಕ್ಟರ್ ಮಧುಸೂದನ್ ಅವರು, ಸೀರಿಯಲ್ ಡೈರೆಕ್ಟರ್, ಒಂದು ಮಾತು ಹೇಳಿದರು ನನಗೊಂದು ಇಂಟರ್ವ್ಯೂದಲ್ಲಿ. ಸೀರಿಯಲಲ್ಲಿ ಮುಂದೇನಾಗತ್ತೆ ಅನ್ನೋದನ್ನ ಏನು ವೀಕ್ಷಕರು ಊಹಿಸ್ತಾರೆ ಅದಾಗಲೇಬೇಕಂತೆ. ಅದು ಆಗಲಿಲ್ಲ ಅಂತಂದ್ರೆ ವೀಕ್ಷಕರಿಗೆ ಕನೆಕ್ಟ್ ಆಗಲ್ಲ, ಅಂದರೆ ಕಿರುತೆರೆ ಆಡಿಯನ್ಸಿಗೆ. ಬಟ್ ಸಿನಿಮಾದಲ್ಲಿ ಹಾಗಾಗಲ್ಲ, ವೀಕ್ಷಕರು ಏನು ಊಹಿಸ್ತಾರೆ ಅದಾಗಬಾರ್ದು, ಬೇರೇನೋ ಆಗಬೇಕು ಅಂತ. ಇದು ನಿಮ್ಗೆ ಹೌದು ಅಂತ ಅನ್ಸುತ್ತಾ?
ಖಂಡಿತವಾಗ್ಲೂ ಹೌದು. ಅಂದರೆ ಖಂಡಿತವಾಗ್ಲೂ ಹೌದು. ಅಂದರೆ ಏನಂದರೆ, ಆಲ್ಫರ್ಡ್ ಹಿಚ್ಕಾಕ್ ಅಂತ ಒಬ್ಬರು ಡೈರೆಕ್ಟರ್ ಇದ್ದಾರೆ. ಅವರು ಈ ಥರ ಸಸ್ಪೆನ್ಸ್ ಥ್ರಿಲ್ಲರ್ ಇದಕ್ಕೆ ಫಾದರ್ ಅವರು, ಆಯಿತಾ. ಅವ್ರದ್ದೊಂದು ಕೋಟ್ ಇದೆ, ಅಂದರೆ ಸಿನಿಮಾದಲ್ಲಿ ಆಡಿಯನ್ಸ್ನ ಗೆಲ್ಲಕ್ಕೆ ಬಿಡ್ಬೇಕಂತೆ. ಅಂದರೆ ಥ್ರಿಲ್ಲರು ಈ ಥರ ಸಸ್ಪೆನ್ಸು ಸಿನಿಮಾಗಳಲ್ಲಿ ಆಡಿಯನ್ಸ್ನ ಪ್ರೆಡಿಕ್ಟ್ ಮಾಡೋಕ್ಕೆ ಬಿಡ್ಬೇಕಂತೆ. ಅವನ್ನ ಗೆಲ್ಲೋದಕ್ಕೆ ಬಿಟ್ಟು ಅವನಿಗೆ ಮೋಸ ಮಾಡಬೇಕು. ಆಡಿಯನ್ಸ್ನ ಗೆಲ್ಲಕ್ಕೆ ಬಿಟ್ಟು ಅವನನ್ನು ಕೆಲವೊಂದು ಪಾಯಿಂಟಲ್ಲಿ ಹೋಗಿ ನಾನು ಅಂದ್ಕೊಂಡಿದ್ದೆ ಅಲ್ವಾ ಇದು ಹಿಂಗೆ ಆಯಿತು ಅಂತ ಅನ್ನೋಕ್ಕೆ ಬಿಟ್ಟು ಅವನಿಗೆ ಲಾಸ್ಟಲ್ಲಿ ಸರಿಯಾಗಿ ಇಡಬೇಕು ಅಂತ ಒಂದು ಸೈಜ್ ಇದೆ. ಸೊ ಅದು ಸಿನಿಮಾ. ಬಟ್ ನೀವು ಹೇಳ್ದಂಗೆ ಆಬ್ವಿಯಸ್ಲಿ ಅವ್ರು ಯಾರೋ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವ್ರಿಗೆ ಜನ ಅನ್ಕೊಂಡಂಗೆ ಜನನೇ ಕತೆಗಾರರು, ಜನಕ್ಕೆ ಯಾವ್ಯಾವ ಥರ ಬೇಕು ಅಂತ ಇದು ಹಿಂಗಾದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ತಗೊಂಬಂದು ಸೀರಿಯಲ್ ಮಾಡ್ಬೋದು. ಆ್ಯಂಡ್ ಅದೇ ಎಮೋಷನ್ ಜೊತೆ ಅವ್ರು ಕನೆಕ್ಟ್ ಆಗಿರ್ತಾರಲ್ಲ, ಸೊ ಅದು it works.
ಇಷ್ಟೊತ್ತು ಸಿನಿಮಾಗಳ ಬಗ್ಗೆ ಸಾಕಷ್ಟು ಮಾತನಾಡಿದ್ದೀರಾ, ಈಗ ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳ್ತೀರಾ?
ಏನು ಹೇಳೋದು ಮೇಡಮ್, ತುಂಬ ಖುಷಿ ಇದೆ ಅವ್ರು ಬರ್ತಿರೋದಕ್ಕೆ, ಸಿನಿಮಾ ನೋಡ್ತಿರೋದಕ್ಕೆ.
ಹೇಳಿ
ನನ್ನ Abhijith Thirthahalli ಅನ್ನೋ ಒಂದು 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 ಒಬ್ಬ ಬರಹಗಾರನಿಗೆ, ಒಬ್ಬ ಡೈರೆಕ್ಟ್ರಿಗೆ ಅಪಾಯದ ಎಚ್ಚರಿಕೆ ಅಂತ ಒಂದು ಸಿನಿಮಾ ಆದಾಗ ಅದನ್ನು ನಾವು ರಾಜ್ಯಾದ್ಯಂತ ಬಿಡುಗಡೆ ಮಾಡಿದಾಗ ಜನ ಇಷ್ಟು ಜನ ಬಂದು ನೋಡ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ನನಗೆ ಇರಲಿಲ್ಲ ವೆರಿ ಸ್ಟಾರ್ಟಿಂಗಲ್ಲಿ. ಅದು ಗ್ರ್ಯಾಜುವಲಿ ಇನ್ಕ್ರೀಸ್ ಆಗಿ ಇವತ್ತು ಹೌಸ್ಫುಲ್ ಬೋರ್ಡ್ಗಳು ಬಿದ್ದಾಗ, ನಾವು ಬುಕ್ ಮೈ ಶೋಲಿಂಗ್ ನೋಡಿದಾಗ ಅದೆಲ್ಲ ಚೆನ್ನಾಗಿದೆ, ಎಲ್ಲ ಫಿಲ್ಲಿಂಗ್, ಫಾಸ್ಟ್ ಫಿಲ್ಲಿಂಗ್ ಅಂತ ಬಂದಾಗ ಒಳ್ಳೆ IMDb rating ನಮ್ದು 9.5 ಇದೆ. ಯಾವುದನ್ನು ಕೆಲವೊಂದು ಪುಷ್ ಮಾಡೋಕ್ಕಲ್ಲ, ಆರ್ಗ್ಯಾನಿಕ್ ಆಗಿ ನಮ್ಮ ಸಾಂಗ್ಸ್ ಹಿಟ್ ಆಗ್ತಿದೆ, ನಮ್ಮ ಕಂಟೆಂಟ್ಗಳು ರೀಚ್ ಆಗ್ತಿದೆ. ಸಿನಿಮಾ ರಿಲೀಸ್ ಆದಮೇಲೆ ಸಾಂಗ್ಸಿಗೆ ಇನ್ನೂ ಮತ್ತೆ ವ್ಯೂಸ್ಗಳಾಗ್ತಿದೆ. ಇದೆಲ್ಲನೂ ಕೂಡ ಆಡಿಯನ್ಸಿಂದನೇ ಆಗ್ತಿರೋದಲ್ಲ. ಸೊ ಆಡಿಯನ್ಸ್ಗೆ ದೊಡ್ಡ ನಮಸ್ಕಾರ, ಅವ್ರು ಬರಬೇಕು. ಈ ಸಿನಿಮಾನ ಇನ್ನೊಂದು ಸ್ವಲ್ಪ ಎತ್ತರಕ್ಕೆ ತೊಗೊಂಡೋದ್ರೆ ಇನ್ನು ಸಿನಿಮಾನೇ ಬೆಳ್ಕೊಂಡು ಹೋಗುತ್ತೆ, ಅದ್ರ ಬಗ್ಗೆ ನಂಗೆ ನಂಬಿಕೆ ಇದೆ. ಆ್ಯಂಡ್ ಎಲ್ಲರೂ ಬಂದು ನೋಡಿ, ಕನ್ನಡ ಸಿನಿಮಾ ಗೆಲ್ಲಿಸಿ, ಬೇರೆ ಬೇರೆ ನನ್ನ ಜೊತೆಗೆ ಬಂದಿರೋ ಬೇರೆ ಸಿನಿಮಾಗಳನ್ನು ಗೆಲ್ಲಿಸಿ.
ಮಿಥುನ್ ಅವರೇ.
ಅಂದರೆ ಮೇಡಮ್, ಒಬ್ಬ ಕಲಾವಿದನಿಗೆ ಅವ್ನು ಮಾಡಿರೋ ಪಾತ್ರಕ್ಕೆ ಒಂದು ಏನೋ ಒಂದು ಜನ ಗುರುತಿಸ್ಬೇಕು ಅಂದರೆ ಜನ ಥಿಯೇಟ್ರಿಗೆ ಬರಬೇಕು. ಎಷ್ಟೋ ಜನ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡಿರ್ತಾರೆ, ಬಟ್ ಜನ ಬರ್ದೇ ಅವ್ರಿಗೆ ರೆಕಗ್ನೈಸೇಷನ್ ಸಿಕ್ಕಿರಲ್ಲ. ಆ ವಿಚಾರದಲ್ಲಿ ನಮ್ಮ ಡೈರೆಕ್ಟ್ರು ಕೊಟ್ಟಿರೋ ಪಾತ್ರ ಆಗಿರ್ಬೋದು ಮತ್ತು ಜನ ಕೊಡ್ತಿರೋ ರೆಸ್ಪಾನ್ಸ್ ಆಗಿರ್ಬೋದು, ಇದರಿಂದ ತುಂಬ ಖುಷಿ ಇದೆ. ಅಂದರೆ ಸಿನಿಮಾಗೆ ಜನ ಬರ್ತಿರೋದ್ರಿಂದ ಒಂದು ರೆಕಗ್ನೈಸೇಷನ್, ಇನ್ನೂ ಜನ ತುಂಬ ಬಂದರೆ ನಮಗೂ ಇನ್ನೂ ಅವಕಾಶಗಳು ಸಿಗ್ತವೆ. ಇನ್ನೂ ಚಿತ್ರರಂಗದವರು, ಡೈರೆಕ್ಟ್ರುಗಳು, ಪ್ರೊಡ್ಯೂಸರ್ಗಳು ಇನ್ನೂ ನೋಡೋರಿದ್ದಾರೆ, ಅವರು ನೋಡಿದ್ರ ಮೇಲೆ ಒಂದು ಇನ್ನೊಂದಷ್ಟು ಅವಕಾಶಗಳು ಬರ್ತವೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಅಂದರೆ ನಮ್ಮ ಟೀಮ್ ಅವರು ಅವ್ರಿಗೆ ರೆಫರ್ ಮಾಡಿದವರು ಅವರು ಇವರು ಬಂದು ಸಿನಿಮಾ ನೋಡ್ತಿದ್ರು, ಹಾಂ ಅವ್ರು ಹೇಳಿದರು ನೋಡೋಕ್ಕೆ, ಇವ್ರು ಹೇಳಿದರು ಅಂತ. ಇವಾಗ ಹೆಂಗಾಗ್ತಿದೆ ಅಂದರೆ ಅವ್ರು ಯಾರು ಹೇಳಿದ್ದಾರೆ ಅಂತಾರೆ, ಅವರೆಲ್ಲ ಪರಿಚಯನೇ ಇರಲ್ಲ. ಅಂದರೆ ಯಾರ್ಯಾರೋ ಬೈ ಮೌತ್ ಪಬ್ಲಿಸಿಟಿ ಆಗಿ ಇವಾಗ ಪರಿಚಯ ಇಲ್ದಿದ್ದವ್ರು ಯಾರ್ಯಾರೋ ಹೇಳಿ ಕಳಿಸಿರ್ತಾರೆ, ಅದು ಖುಷಿ ಆಗುತ್ತೆ. ಅಂದರೆ ಮುಂಚೆ ಮಾಡಿದ ಸಿನಿಮಾಗಳಲ್ಲೆಲ್ಲ ನಮ್ಮ ಗ್ಯಾಂಗು ಮತ್ತು ನಮ್ಮವರು ಹೇಳಿ ಹೇಳಿ ಓ ಅವ್ರು ಹೇಳಿದ್ದ ಓಕೆ, ಹಾಂ ಓಕೆ ಸೂಪರ್ ಅಂತ. ಈಗ ಬಟ್ ಅವ್ರಿಗೆ ಯಾರು ರೆಫರ್ ಮಾಡಿರ್ತಾರಲ್ಲ ಅವ್ರ ಪರಿಚಯ ಇಲ್ದಿದ್ದಂಗೆ ನಮ್ಮ ಸಿನಿಮಾ ಮುಂದೋಗ್ತಿದೆಯಲ್ಲ, ಅದು ಖುಷಿ ಇದೆ, ತುಂಬ ಖುಷಿ ಇದೆ. ತುಂಬ ಕಡೆ ವೀಕೆಂಡಲ್ಲಿ, ಈಗ ವೀಕೆಂಡಲ್ಲಿ ಹೌಸ್ಫುಲ್ಸು ಇದೆಲ್ಲ ಅಂದರೆ ಜನ ಫ್ರೀ ಇರ್ತಾರೆ, ಯಾವುದೋ ಒಂದು ಸಿನಿಮಾಗೆ ಹೋಗಬೇಕು, ಬೆಟರ್ ಆಪ್ಷನ್ ನೋಡ್ತಾರೆ, ಬರ್ತಾರೆ, ಹೌಸ್ಫುಲ್ಸು ಓಕೆ. ಬಟ್ ವೀಕ್ ಡೇಸಲ್ಲಿ ನಮಗೋಸ್ಕರ ಫ್ರೀ ಮಾಡ್ಕೊಂಡು ತುಂಬ ಜನ ಬರ್ತಾ ಇದ್ದಾರೆ, ಅದಕ್ಕೆ ತುಂಬ ಖುಷಿ ಇದೆ. ವೀಕ್ ಡೇಸಲ್ಲಿ ಓಡಿದ್ರೆ ಸಿನಿಮಾ ಹಿಟ್ಟಂತೆ, ವೀಕೆಂಡಲ್ಲಿ ಹೆಂಗೋ ಒಂದು ಬ್ಯಾಲೆನ್ಸ್ ಆಗ್ಬಿಡುತ್ತೆ. ವೀಕ್ ಡೇಸಲ್ಲಿ ಜನ ಬರ್ತಿದಾರ, ಶೋಗಳೆಲ್ಲೂ ಕ್ಯಾನ್ಸಲ್ ಆಗ್ತಿಲ್ವಾ, ಅದೇ ಮೊದಲು ಗೆಲುವು ಅಂತ ಅಂದ್ಕೊಳ್ಬೇಕು. ಅದೇ ಖುಷಿ ಇದೆ. ನನ್ನ ಪಾತ್ರನ ಗುರುತಿಸಿ ತುಂಬ ಜನ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ ಎಲ್ರಿಗೂ.
ನಿಮ್ಮ ನಿರೀಕ್ಷೆಗೂ ಮೀರಿ ಸಾಕಷ್ಟು ಯಶಸ್ಸು ಸಿಗಲಿ ಅಂತ ಹಾರೈಸ್ತೀವಿ. ಒಳ್ಳೇದಾಗಲಿ.
Thank you ma'am.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.